Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಿಂಬೆಹಣ್ಣಿನಿಂದ ಯಾವ ಥರ ಉಪ್ಪಿನಕಾಯಿ ಹಾಕೋದು ಮತ್ತು ಕೆಲವೊಂದು ಸಿಂಪಲ್ ಟ್ರಿಕ್ನ ಹೇಳ್ತಾ ಹೋಗ್ತೀನಿ. ಯಾವುದನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನೀವು ಹಾಕಿರ್ತಕ್ಕಂಥ ಉಪ್ಪಿನಕಾಯಿ ಎಷ್ಟು ದಿನ ಇಟ್ಟರೂ ಕೆಡಲ್ಲ. ಮತ್ತು ನಿಂಬೆಕಾಯಿ ಉಪ್ಪಿನಕಾಯಿನ ನೀವೇನಾದರೂ ಈ ಥರ ಹಾಕಿದರೆ ನಿಂಬೆಹಣ್ಣು ಚೆನ್ನಾಗಿ ತಿಕ್ನೆಸ್ ಬರುತ್ತೆ ಮತ್ತು ಕಲರ್ ಚೇಂಜ್ ಆಗುತ್ತೆ ಮತ್ತು ಅದರಲ್ಲಿರ್ತಕ್ಕಂಥ ರಸ ಎಲ್ಲ ಗಟ್ಟಿಯಾಗಿ ಒಂಥರ ಟೇಸ್ಟಿಯಾಗಿ ಜಲ್ಲಿಯಾಗಿ ಆಗುತ್ತೆ. ಇದೇ ಥರನೇ ನೀವು ಉಪ್ಪಿನಕಾಯಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೊಸ್ದಾಗಿ ಟ್ರೈ ಮಾಡೋರು ಉಪ್ಪಿನಕಾಯಿನ ಈ ಮೆಜರ್ಮೆಂಟಲ್ಲಿ ಮಾಡಿ ಕರೆಕ್ಟಾಗಿ ನಿಮಗೊಂದು ಹದನೂ ಗೊತ್ತಾಗುತ್ತೆ ಮತ್ತು ಯಾವ ಥರ ಮಾಡೋದಂತ ಕೂಡ ನಿಮಗೊಂದು ಐಡಿಯಾ ಬರುತ್ತೆ. ನಾನಿಲ್ಲಿ ಒಂದು 10 ನಿಂಬೆಹಣ್ಣ ಈ ಥರ ಕ್ಲೀನಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತಂದ್ರೂ ಕೂಡ ಕಟ್ ಮಾಡ್ಕೋಬೋದು. ನಾನು ಈ ಸೈಜಲ್ಲೇ ಕಟ್ ಮಾಡ್ಕೊಂಡಿನಿ. ಬಟ್ ನಿಂಬೆಹಣ್ಣು ನೀರಾಗಿರಬಾರ್ದು, ನೀಟಾಗಿ ಒಂದು ಬಟ್ಟೆಯಿಂದ ಒರೆಸ್ಕೋಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಿಂಬೆಕಾಯಿನ ಚೆನ್ನಾಗಿ ನೀವು ಒರೆಸ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಎಲ್ಲ ನಿಂಬೆಹಣ್ಣು ಈ ಥರ ಕಟ್ ಮಾಡಿದ ಮೇಲೆ ನಾನು ಕರೆಕ್ಟಾಗಿ ಒಂದು 10ರಿಂದ 15 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೀವು ಇದೇ ಮೆಜರ್ಮೆಂಟಲ್ಲೇ ತೊಗೊಳ್ಳಿ. ಉಪ್ಪಿನಕಾಯಿ ಹಾಕಬೇಕಾದ್ರೆ ನಿಂಬೆಹಣ್ಣ ಕರೆಕ್ಟಾಗಿರ್ತಕ್ಕಂಥ ನಿಂಬೆಹಣ್ಣ ಚೂಸ್ ಮಾಡಿ, ಯಾಕಂದರೆ ಒಳಗಡೆ ಕೆಟ್ಟಿರಬಾರ್ದು. ಆಮೇಲೆ ಗಿಡದಿಂದ ಬಿದ್ದಿದ್ದು ಪೆಟ್ಟು ಬಿದ್ದಂಗೆ ಆಗಿರುತ್ತೆ, ಆ ಥರ ನಿಂಬೆಹಣ್ಣು ಕೂಡ ಹಾಕಬೇಡಿ, ಯಾಕಂದರೆ ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ. ನಿಂಬೆಹಣ್ಣ ಕಟ್ ಮಾಡಬೇಕಾದ್ರೆ ನೀವು ಇಳಿಗೆನಾದರೂ ಯೂಸ್ ಮಾಡಿ, ಇಲ್ಲಾಂದರೆ ನೈಫ್ ಆದರೂ ಯೂಸ್ ಮಾಡಿ, ಬಟ್ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಆನಿಯನ್ ಎಲ್ಲ ಕಟ್ ಮಾಡಿರ್ತೀರಲ್ವ, ಆ ಸ್ಮೆಲ್ಲು ಆ ಮಣಿಯಲ್ಲಾಗಲಿ ಅಥವಾ ನೈಫಲ್ಲಾಗಲಿ ಇರಬಾರ್ದು. ಆ ಸ್ಮೆಲ್ ಆದರೂ ಕೂಡ ನಿಂಬೆಹಣ್ಣಿನ ಉಪ್ಪಿನಕಾಯಿ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೀಟಾಗಿ ಮಣಿ ಮತ್ತು ನೈಫ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಎಲ್ಲನೂ ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಇದಕ್ಕೇ ನಾನಿಲ್ಲಿ ಒಂದು 4ರಿಂದ 5 ಟೀ ಸ್ಪೂನ್ ಆಗೋವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ನಾನು ಸ್ಪೂನ್ ಲೆಕ್ಕನೇ ಹೇಳ್ತಾ ಹೋಗ್ತೀನಿ. ಕರೆಕ್ಟಾಗಿ 4ರಿಂದ 5 ಟೀ ಸ್ಪೂನ್ ಆಗೋವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದೇ ಸ್ಪೂನಿಂದ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಎಲ್ಲನೂ ಸ್ಪೂನ್ ಅಳತೆಯಿಂದನೇ ಹೇಳ್ತಾ ಹೋಗ್ತೀನಿ. ತುಂಬ ಈಸಿ ಉಪ್ಪಿನಕಾಯಿ ಮಾಡೋದು. 3 ಟೀ ಸ್ಪೂನ್ ಆಗೋವಷ್ಟು ಇವಾಗ ಉಪ್ಪು ಹಾಕ್ಕೊತಿದ್ದೀನಿ. ನೀವು ಕಲ್ಲುಪ್ಪು ಬೇಕಾದರೆ ಹಾಕ್ಕೋಬೋದು. ಇದಕ್ಕೆ ನಾನು ಪುಡಿ ಉಪ್ಪೇ ಯೂಸ್ ಮಾಡ್ಕೊತಿದ್ದೀನಿ. ಉಪ್ಪು ಮತ್ತು ಸಕ್ಕರೆ ಹಾಕ್ಕೊಂಡ್ಮೇಲೆ ನಿಮಗೆ ಖಾರಕ್ಕೆ ನೋಡಿ ಅಚ್ಕಾರದ ಪುಡಿ ಹಾಕ್ಕೋಬೋದು. ನಾನಿಲ್ಲಿ 3ರಿಂದ 4 ಟೀ ಸ್ಪೂನ್ ಆಗೋವಷ್ಟು ಅಚ್ಕಾರದ ಪುಡಿ ಹಾಕ್ಕೊತಿದ್ದೀನಿ. ಇದು ಮನೆಯಲ್ಲೇ ಕುದಿಸಿರೋದ್ರಿಂದ ಸ್ವಲ್ಪ ಕಲರ್ಫುಲ್ಲಾಗಿದೆ. ಉಪ್ಪು, ಖಾರ ಮತ್ತು ಸಕ್ಕರೆನ ಒಂದೆರಡು ದಿನ ಬಿಟ್ಟು ಟೇಸ್ಟ್ ನೋಡಿ ಕೂಡ ಆಮೇಲೆ ಹಾಕ್ಕೋಬೋದು. ಇವಾಗ ಹಾಕಬೇಕಾದ್ರೆ ಇದೇ ಮೆಜರ್ಮೆಂಟಲ್ಲೇ ನೀವು ಹಾಕಿ. ಇದಕ್ಕೆ 1ರಿಂದ 2 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡ್ರೆ ಸಾಕು. ಇಷ್ಟೇ ಇಂಗ್ರೀಡಿಯೆಂಟ್ಸು: ಉಪ್ಪು, ಸಕ್ಕರೆ, ಖಾರ ಮತ್ತು ಅರಿಶಿನ ಪುಡಿ. ಈ 4 ಇಂಗ್ರೀಡಿಯೆಂಟ್ಸು ತುಂಬ ಇಂಪಾರ್ಟೆಂಟು. ಇದನ್ನು ಕರೆಕ್ಟಾಗಿ ಹಾಕಿದರೆ ನೀವು ಉಪ್ಪಿನಕಾಯಿಗೆ ಯಾವುದೇ ಕಾರಣಕ್ಕೂ ಕೆಡಲ್ಲ. ಇದ್ರ ಜೊತೆ ನೀವು ಕೆಲವೊಂದು ಟ್ರಿಕ್ ಮಾತ್ರ ನಾನು ಹಾಕಬೇಕಾದ್ರೆ ಎಲ್ಲ ಹೇಳ್ತೀನಲ್ಲ, ಆ ಟ್ರಿಕ್ನ ಫಾಲೋ ಮಾಡಲೇಬೇಕು. ಯಾಕಂದರೆ ಉಪ್ಪಿನಕಾಯಿ ಹಾಕೋದು ಈಸಿನೇ, ಬಟ್ ಅದನ್ನು ಮೇಂಟೈನ್ ಮಾಡೋದು ಆಮೇಲೆ ಸ್ಟೋರ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ನೀಟಾಗಿ ಕಲಿಸ್ಕೊಂಡು ಆದಮೇಲೆ ಇದನ್ನು ಒಂದಿನ ಪೂರ್ತಿ ಇದೇ ಬೌಲಲ್ಲೇ ಬಿಡ್ತಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಸಕ್ಕರೆ ಹಾಕಿರೋದ್ರಿಂದ ಇದು ನೀರು ಹೊಡೆಯುತ್ತೆ.
ಇದು ನೀಟಾಗಿ ಈ ಥರ ಕಲಿಸ್ಕೊಂಬಿಡಿ. ಯಾವುದೇ ಕಾರಣಕ್ಕೂ ನೀರು ಮಾತ್ರ ಟಚ್ ಮಾಡಬೇಡಿ. ತುಂಬಾ ಈಸಿ ಇದು ಉಪ್ಪಿನಕಾಯಿ ಹಾಕೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಅತ್ತೆ ಅಂತೂ ಇದನ್ನು ಸಖತ್ತಾಗಿ ಹಾಕ್ತಾರೆ. ಇದಕ್ಕೆ ಬೇಕಂದರೆ ಮೆಂತೆಕಾಳು ಕೂಡ ಹಾಕ್ತಾರೆ, ಬಟ್ ನಮ್ಮನೇಲಿ ನಾವೇನು ಮೆಂತೆಕಾಳು ಏನು ಹಾಕಲ್ಲ. ಜಸ್ಟ್ ಇವು 4 ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಥರ ಕಲಸಿ ಒಂದು ನೈಟ್ ಬಿಟ್ಬಿಡ್ತೀವಿ. ಬಿಟ್ಟಾದಮೇಲೆ ನಾವು ಬಾಕ್ಸಿಗೆ ಸ್ಟೋರ್ ಮಾಡ್ತೀವಿ. ಇದು ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ಇದು ಉಪ್ಪಿನಕಾಯಿ. ಎಲ್ಲನೂ ಇದೇ ಥರನೇ ಕಲಸಿ ಇಟ್ಬಿಡಿ. ಸಕ್ಕರೆ ಕೂಡ ನೀಟಾಗಿ ಕರಗುತ್ತೆ. ಕರಗಿದಾದಮೇಲೆ ಇದು ನೀರು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿರಿ ಇವಾಗ ಒನ್ ಡೇ ಕಳೆದಾದಮೇಲೆ ಈ ಥರ ನೀರು ಬರುತ್ತೆ. ಇದು ನೀರು ಬಂದಮೇಲೆ ಇದನ್ನು ನಾವು ಇವಾಗ ಬಾಕ್ಸಿಗೆ ಸ್ಟೋರ್ ಮಾಡಬೇಕು. ಇವಾಗ ಕೂಡ ನೀಟಾಗಿ ಕಲಿಸ್ಬೇಕು. ನೋಡ್ರಿ ಇವಾಗ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ, ಫುಲ್ ಕಲರ್ಫುಲ್ಲಾಗಿ ಬಂದಿದೆ. ಇದನ್ನು ಹಾಗೆ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ, ಬಟ್ ಹುಳಿ ಅಂಶ ಜಾಸ್ತಿ ಇರುತ್ತೆ. ಇದು ತುಂಬ ದಿನ, ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟಾದಮೇಲೆ ಚೆನ್ನಾಗಿ ಇದು ಕಳ್ತ್ಕೊಂಡ್ಮೇಲೆ ಸಖತ್ ಟೇಸ್ಟ್ ಇರುತ್ತೆ. ಇವಾಗ ನಾವು ಒಂದು ಪ್ಲಾಸ್ಟಿಕ್ ಬಾಕ್ಸಿಗಾಗಲಿ, ನಿಮ್ಮ ಮನೇಲಿ ಏನಾದರೂ ಉಪ್ಪಿನಕಾಯಿ ಸ್ಟೋರ್ ಮಾಡೋಕ್ಕಂತಲೇ ಯಾವುದಾದ್ರೂ ಸಪ್ರೇಟ್ ಆಗಿರ್ತಕ್ಕಂಥ ಪಿಂಗಾಣಿ ಬಾಕ್ಸ್ ಇದ್ರೂ ಕೂಡ ಅದರಲ್ಲಿ ಬೇಕಾದರೂ ಹಾಕ್ಕೋಬೋದು. ನಾನೆಲ್ಲ ಉಪ್ಪಿನಕಾಯಿ ಪೀಸಸ್ನು ಇದರಲ್ಲಿ ಹಾಕ್ಕೊತಿದ್ದೀನಿ. ಇದರಲ್ಲಿ ಇರ್ತಕ್ಕಂಥ ರಸನ ನೀವು ವೇಸ್ಟ್ ಮಾಡಬಾರ್ದು, ಅದು ಸಮೇತನೇ ನೀವು ಇದ್ರ ಜೊತೆ ಹಾಕ್ಕೋಬೇಕು. ನೋಡ್ರಿ ಇವಾಗ ಲಾಸ್ಟಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ರಸನೂ ಇದಕ್ಕೆ ಹಾಕ್ಕೊತಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ರಸ ಹಾಕ್ಕೊಂಡಾದ್ಮೇಲೆ ಇದು ಬಾಕ್ಸ್ ತುಂಬ ಅನಿಸುತ್ತೆ, ಈ ಥರ ಮೇಲೆ ಬರಬೇಕು ರಸ, ಅವಾಗನೇ ಇದು ಉಪ್ಪಿನಕಾಯಿ ಎಲ್ಲನೂ ಕಳ್ತ್ಕೊಳ್ಳೋದು. ಮತ್ತು ನೀವು ನಿಂಬೆಹಣ್ಣ ಮೇಲೆ ಬಿಡಬಾರ್ದು, ನಿಂಬೆಹಣ್ಣ ಒಳಗಡೆ ಹಾಕಿ ರಸ ಮೇಲೆ ಬರಬೇಕು, ಆ ಥರ ಹಾಕಬೇಕು. ಇಲ್ಲಾಂದರೆ ಮೇಲೆ ಎಲ್ಲ ವೈಟ್ ವೈಟ್ ಬೂಸ್ ಥರ ಬರೋ ಥರ ಆಗ್ಬಿಡುತ್ತೆ. ಅಟ್ಲೀಸ್ಟ್ ನೀವು 5ರಿಂದ 6 ದಿನವರೆಗಾದ್ರೂ ದಿನ ಒಮ್ಮೆ ಆದ್ರೂ ಬಾಕ್ಸ್ ಓಪನ್ ಮಾಡಿ ಸ್ಪೂನಿಂದ ಇದನ್ನು ಕಲಿಸ್ತಾನೆ ಇರಬೇಕು. ನಿಂಬೆಹಣ್ಣು ಒಳಗೋಗಿರಬೇಕು, ಅದರ ರಸ ಮೇಲೆ ಬರಬೇಕು. ಆ ಥರ ಕಂಪಲ್ಸರಿ ನೀವು ಕಲಿಸ್ಲೇಬೇಕು, ಇಲ್ಲಾಂದರೆ ಮೇಲೆಲ್ಲ ವೈಟ್ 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 ಆಗಿಬಿಡುತ್ತೆ. ನೀವು ಅದಕ್ಕೋಸ್ಕರ ನೀವು ಈ ಟ್ರಿಕ್ನ ಯೂಸ್ ಮಾಡಲೇಬೇಕು. ಡೈಲಿ ಒನ್ ಟೈಮ್ ಆದರೂ ಕೂಡ ಒಂದು ಸ್ಪೂನ್ ಸಹಾಯದಿಂದ ಕಲಸಿ ಈ ಥರ ರಸ ಮೇಲೆ ಬರಬೇಕು, ಕೆಳಗಡೆ ಪಿಕಲ್ಸ್ ಹೋಗಬೇಕು. ಆ ಥರ ನೀವು ಕಲಸಿ ಡೈಲಿ ಇಡಬೇಕು. ಆವಾಗ ಅದು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹೋಗುತ್ತಲ್ವ, ಆವಾಗ ಉಪ್ಪಿನಕಾಯಿ ಕೆಡೋದೇ ಇಲ್ಲ. ನೀವು ಡೈಲಿ ಈ ಥರ ಮಾಡಲೇಬೇಕು. ಮಿನಿಮಮ್ 5ರಿಂದ 6 ದಿನ ಅಂತೂ ಮಾಡಲೇಬೇಕು. ಎಲ್ಲನೂ ಈ ಥರ ಕಲಸಿ ಕಲಸಿ ಡೈಲಿ ಇಡಲೇಬೇಕು. ಒನ್ ಟೈಮ್ ಮಾಡಿದರೆ ಸಾಕು. ನೀವು ಯಾವಾಗ ಫ್ರೀ ಇರ್ತೀರೋ ಆ ಟೈಮಲ್ಲಿ ಕಲಸಿ ಕಲಸಿ ಇಡಿ, ಇಲ್ಲಾಂದರೆ ನೀವು ಉಪ್ಪಿನಕಾಯಿ ಹಾಕಿದ್ದು ಕೂಡ ವೇಸ್ಟ್ ಆಗಿಬಿಡುತ್ತೆ. ಈ ಟ್ರಿಕ್ ನೀವಂತೂ ಕಂಪಲ್ಸರಿ ಯೂಸ್ ಮಾಡಲೇಬೇಕು. ಒಂದು ವಾರ ಮತ್ತು ಒಂದು 8-10 ದಿನ ಬಿಟ್ಟ ಮೇಲೆ ಟೇಸ್ಟ್ ನೋಡಿ. ಅಕಸ್ಮಾತ್ ಏನಾದರೂ ಜಾಸ್ತಿ ಉಪ್ಪು ಅನ್ನಿಸ್ತು ಇಲ್ಲ ಜಾಸ್ತಿ ಹುಳಿ ಅನಿಸಿತಪ್ಪ ಅಂತಂದರೆ ನೀವು ಸಕ್ಕರೆನೇ ಆ್ಯಡ್ ಮಾಡ್ಕೋಬೋದು. ಖಾರ ಕಮ್ಮಿ ಇತ್ತಂದ್ರೂ ಕೂಡ ಖಾರ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಒಂದೆರಡು ದಿನ ಆದಮೇಲೆ ನೀವು ಟೆಸ್ಟ್ ಮಾಡ್ಬೋದು. ಇದು 1ರಿಂದ 1.5 ತಿಂಗಳಾದಮೇಲೆ ಈ ಥರ ಉಪ್ಪಿನಕಾಯಿ ಕಲರ್ ಚೇಂಜ್ ಆಗುತ್ತೆ ಮತ್ತು ಜಲ್ಲಿಯಾಗಿ ಬರುತ್ತೆ. ಇದ್ರ ಜೊತೆ ಮೇಲೆ ಉಪ್ಪಿನಕಾಯಿದ್ದು ಕಲರ್ ಏನಿರುತ್ತೋ, ಅಂದರೆ ನಿಂಬೆಹಣ್ಣಿಂದು ಕಲರು, ಅದು ಕೂಡ ಚೇಂಜ್ ಆಗುತ್ತೆ. ಯೆಲ್ಲೋ ಕಲರ್ ಏನಿರುತ್ತೋ lemon, ಅದೆಲ್ಲ ಚೇಂಜ್ ಆಗುತ್ತೆ. ಚೇಂಜ್ ಆದಮೇಲೆ ಪೂರ್ತಿ ಗಟ್ಟಿ ಆಗುತ್ತೆ. ಆಮೇಲೆ ಅದು ಅದ್ರಲ್ಲಿ ಹಾಕಿರ್ತಕ್ಕಂಥ ರಸ ಕೂಡ ತಿಕ್ನೆಸ್ ಆಗಿ ಚೆನ್ನಾಗಿ ಜಲ್ಲಿ ಜಲ್ಲಿಯಾಗಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಈ ಥರ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಹೇಗೆ ಬಂದಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.